ನೋಡಿ ಯಾವ ರೀತಿ ಇದಂತ ಬೆಳೆ ನೋಡಿ. ಹಾಂ,
ಮೂರುವರೆ ತಿಂಗಳು ಅಷ್ಟೇ ಬೆಳೆಯನ್ನು.
ನಮ್ಮ ರೈತರಿಗೆ ಒಳ್ಳೆ ಮೆಡಿಷನ್ ಅದೇ ತಗೊಂಡು ಹೊಡೀರಿ ಅಂತಂದರೆ ನಮ್ಮ ರೈತರು ನಂಬಲ್ಲ. ಯಾವುದ್ಯಾವುದೋ ಕೊಡ್ತೀರಿ, ಏನೋ ಎಂತೋ ಅದಾದೆ ಇದಾದೆ ಅಂತ ಇದು ಮಾಡ್ತಾರೆ. ನೋಡಿ, ಇದು ನಾವು ಕೊಟ್ಟು ಎಷ್ಟು ಸಾಧಾರಣ ಈ ಶುಂಠಿಗೆ ಆಗಿರೋದು ಮೂರು ತಿಂಗಳು ಈಗ ಆಗಿರೋದು. ಬೆಳೆ ನೋಡಿ ಪ್ರಿಯರೇ ಯಾವ ರೀತಿ ಕಾಣ್ತದಂತ. ಹಾಂ, ನಮ್ಮ ರೈತ ಬಾಂಧವರು ಎಲ್ಲರೂ ಸಹ ಸಾಲವನ್ನು ಮಾಡಿ ವ್ಯವಸಾಯ ಮಾಡ್ತಾರೆ. ಆದರೆ ಒಂದು ಒಳ್ಳೆಯ ಪ್ರಾಜೆಕ್ಟನ್ನು ತೆಗೆದುಕೊಂಡು ಅದನ್ನು ಉಪಯೋಗಿಸಲಿಕ್ಕೆ ಗೊತ್ತಿಲ್ಲ. ನಾವು ಹೇಳುವಾಗ ಅವರು ಮನಸ್ಸಿಗೆ ಬಂದಂತೆ ಇದು ಮಾಡ್ತಾರೆ. ತಿಳ್ಕೊಬೇಕು, ಒಳ್ಳೆಯ ಪ್ರಾಜೆಕ್ಟು ಯಾವುದಂತ ಕಂಡುಹಿಡಿದು ಅದನ್ನು ತಿಳ್ಕೊಂಡು ಉಪಯೋಗಿಸ್ಬೇಕು. ನೋಡಿ, ಒಳ್ಳೆ ಪ್ರಾಜೆಕ್ಟ್ ಇದೆ, ಗ್ರೋ ಮ್ಯಾಜಿಕ್ಕು ಮತ್ತು M I ಪ್ರೋಡು, M I spray ಇವೆಲ್ಲ ಇದೆ. ಅದನ್ನೇ ಬಳಸಿರೋದು ಇಲ್ಲಿ ಈ ಬೆಳೆಗೆ. ನೋಡಿ ಯಾವ ರೀತಿ ಇದೆ ಅಂತ.